ಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರದಾನಂ. ಶ್ರೀ ಗುರುಭ್ಯೋ ನಮಃ. ನಾವು ಪ್ರತಿದಿನ ಪ್ರತಿನಿತ್ಯ ವಿ- ವಿವಿಧ ವಿವಿಧವಾದಂತಹ ವಸ್ತ್ರಗಳನ್ನ ಧರಿಸ್ತೀವಿ. ವಿವಿಧ ವಿ- ವಿವಿಧವಾದಂತಹ ವರ್ಣಗಳಿಂದ ಕೂಡಿದಂತಹ ವಸ್ತ್ರವನ್ನ ಧರಿಸ್ತೀವಿ. ಅದು ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದನ್ನ ಮಾಡುವಂತಹ ಬಾಬು ಅವರ ಸಂದರ್ಶನವನ್ನ ಮಾಡೋಣ. ಹೇಗೆ ಮಾಡ್ತಾರೆ ಅಂತ ಅವರ ಮಾತುಗಳಿಂದನೇ ತಿಳಿದುಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರೇನು ಅಗ್ರಜ?
ಬಾಬು ಅಂತ.
ನಿಮ್ಮ ಹುಟ್ಟೂರು?
ಹುಟ್ಟೂರು ಆಂಧ್ರ, ಅಂದರೆ ಇಲ್ಲೇ ಬೆಂಗಳೂರಲ್ಲಿ ನೇಯ್ತಾ ಇದ್ವಿ. ಇವಾಗ ಎರಡು ವರ್ಷ ಆಯ್ತು ಇಲ್ಲಿಗೆ ಬಂದು.
ನೀವು ಹುಟ್ಟಿದ್ದು ಯಾ- ಯ- ಯಾವಾಗ ಹುಟ್ಟಿದ್ರಿ, ಎಷ್ಟನೇ ತಾರೀಕು?
ಅವಾಗೆಲ್ಲ ಬರ್ದಿಲ್ಲ ನಾನು. ಅವಾಗ ಓದ್ತಾ ಓದ್ ಸ್ಕೂಲ್ಗೂ ಹೋಗಿಲ್ಲ ನಾನು.
ಅಪ್ಪ ಅಮ್ಮನ ಹೆಸರು?
ಅವಾಗಿಂದ ಇದೆ ಇವೇ ಫಸ್ಟ್ ಇವು ಆಗ್ತಾ ಇದ್ವಿ. ಆಮೇಲೆ ಇದನ್ನ ಕಲ್ತು ಈ ಕೆಲ್ಸಕ್ಕೆ ಬಂದ್ವಿ. ಆಮೇಲೆ ಸೀರೆ ನೇಯೋದು ಶುರು ಮಾಡಿದ್ವಿ. ಫಸ್ಟ್ ಈ ಕೆಲಸ ಕಲ್ತ್ವಿ. ಈ ಕೆಲ್ಸಕ್ಕೆ ಬರ್ಬೇಕಾದ್ರೆ ಇದು ಇದು ಹಾಕ್ಬೇಕು ಐಟಮ್ ಎಲ್ಲ ಇದಾಕಿ, ಆಮೇಲೆ ಇದನ್ನ ಕಲ್ತ್ಕೊಂಡ್ಮೇಲೆ ಸೀರೆ ನೇಯೋದು ಶುರು ಮಾಡಿದ್ವಿ.
ಹಾ, ಇದು ವಂಶ ಪಾರಂಪರ್ಯವಾಗಿ ಎಲ್ಲರೂ ಇದೆ.
ಇಲ್ಲ ಇಲ್ಲ, ನಾವು ನಾವು ಕಲ್ತ್ಕೊಂಡಿದ್ದು. ಅವ್ರವ್ರದ್ದು ಬೇರೆ ಬೇರೆ ಕೆಲಸ, ವ್ಯವಸಾಯ ಇತ್ತು ನಮ್ಮ ತಂದೆಯವ್ರದ್ದು. ನಾವು ಬೆಂಗಳೂರಿಗೆ ಬಂದು ಈ ಕೆಲಸ ಕಲ್ತ್ಕೊಂಡು.
ಅವ್ರ ಹೆಸರು?
ತಂದೆ ತಾಯಿ ಹೆಸರು?
ದೊರಸಾಮ್ ನಾಯ್ಡು, ಸರೋಜಮ್ಮ.
ತಂದೆ ತಾಯಿಗೆ ಒಬ್ಬನೇ ಮಗ?
ನಾಲ್ಕು ಜನ, ನಾಲ್ಕು ನಾಲ್ಕು ಜನ ಅಣ್ಣ ತಂದರು.
ಅ- ಅಣ್ಣ?
ನಾನೇ ಕೊನೆಯವನು. ಎಲ್ಲ ಅವ್ರವ್ರ ಕೆಲಸ ಬೇರೆ ಬೇರೆ ಮಾಡ್ಕೊಂಡ್ರು. ಎಲ್ಲ ಒಟ್ಟಿಗೆ ಮಾಡಿದ್ವಿ ಕೆಲಸ. ಆಮೇಲೆ ಅವ್ರ ಮದುವೆ ಆದ್ಮೇಲೆ ಕಾರ್ಗೊಬ್ರು, ಅದಕ್ಕೊಬ್ರು, ನಾವು ಈ ಕಡೆ ಕೆಲಸಕ್ಕೆ.
ನಿಮಗೆ ಈ ಕೆಲಸ ಮಾಡಬೇಕು ಅಂತ ಹೇಗೆ ಮನ್ಸಾಯ್ತು?
ಅವಾಗ ಚಿಕ್ಕ ವಯಸ್ಸಲ್ಲಿ ಕೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಎಷ್ಟು, ಒಂದು ಹದಿನೈದು ಹದಿನೈದು ವರ್ಷ ಆವಾಗ. ಅವಾಗ ಈ ಕೆಲ್ಸಕ್ಕೆ ಕಳ್ಸೋರು ಮನೆಯಲ್ಲಿ. ನೂರೈವತ್ತು ಇನ್ನೂರು ರೂಪಾಯಿ ಕೊಡೋರು ಕೂಲಿ ನಮಗೆ ಆವಾಗ. ಆಮೇಲೆ ಇದನ್ನ ಕಲ್ತು ಇದು ರಿಪೇರಿ ಏನು ಎತ್ತ ಅಂತ ತಿಳ್ಕೊಂಡು ಆಮೇಲೆ ಸೀರೆ ನೇಯಕ್ಕೆ ಶುರು ಮಾಡಿದ್ನ. ನಮ್ಗೆ ಪೀಸ್ ವರ್ಕ್ ಕೊಡ್ತಾರೆ. ಒಂದು ಸೀರೆ ನೇಯ್ದರೆ ಇಷ್ಟು ಅಂತ ನಮ್ಮ ಕೂಲಿ ಇವಾಗ.
ಮೊದಲು ಇದನ್ನ ಮಾ ಇದನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಇದನ್ನ ಹೇಗ್ ಅದ್ ಅದರಿಂದ ಏನ್ ಪ್ರಯೋಜನ?
ಪ್ರಯೋಜನ ಎಲ್ಲ ಇದು ಐಟಮ್ ಬರುತ್ತೆ ನಮ್ಮ ಸೀರೆಗೆ ಡಿಸೈನ್ಗೆ ಎಲ್ಲ ಈ ಥರ ಬಾಬಿನ್ ಕೊಡ್ತಾರೆ.
ಹ್ಮ್.
ಈ ಥರ ಡಿಸೈನ್ ಹಾಕ್ಬೇಕು ಅಂದರೆ ಸೀರೆಗೆ ಬಾಬಿನ್ ಕೊಡ್ತಾರೆ. ಬೇರೆ ಐಟಮ್ ಬೇಕು ಅಂದರೆ ಯಾವ ಕಲರ್ ಬೇಕು ಈ ಥರ ಐಟಮ್ ಕೊಟ್ಟು ಕಳಿಸ್ತಾರೆ ಅವರೇ ಸಿಟಿಯಿಂದ.
ಹ್ಮ್.
ನಾವು ಸೀರೆ ಮಾಡಿ ನೇಯ್ದು ಕೊಡೋದು.
ಮೊದಲು ನೀವು ಏನ್ ಮಾಡ್ತಿದ್ರಿ?
ಮೊದಲು ಏನಿಲ್ಲ, ಊರಲ್ಲಿ ಕುರಿ ಅವೆಲ್ಲ ಇತ್ತು ಆಂಧ್ರದಲ್ಲಿ.
ಅಲ್ಲ, ಇದನ್ನ ಆರಂಭ ಮಾಡೋಕ್ಕಿಂತ ಮುಂಚೆ ಮೊದಲು?
ಇಲ್ಲ, ನಂಗೆ ಗೊತ್ತಿದ್ದಾಗಿಂದ ಇದೇ ಬ ಮಾಡಿರೋದು. ಅದಕ್ಕೆ ಮುಂಚೆ ಅಲ್ಲಿ ಕಡೆ ವ್ಯವಸಾಯ ಮಾಡಿದ್ದು, ಇದು ಮಾಡಿದ್ದು ಅಷ್ಟೇ. ತೋಟ ಎಲ್ಲ
ಇಲ್ಲಿಗೆ ಬಂದಾದ್ಮೇಲೆ ಬೆಂಗಳೂರಿಗೆ ಬಂದು ಇದೇ ಮೊದಲು?
ಹ್ಞೂ ಇದೇ ಕೆಲಸನೇ ಆಯ್ತು. ಇಪ್ಪತ್ತು ಮೂವತ್ತು ವರ್ಷ ಆಯ್ತು ಇಲ್ಲಿಗೆ ಬಂದು. ಇವಾಗ ಮದುವೆ ಆಗಿ ಎರಡು ಮಕ್ಕಳು, ಇಲ್ಲೇ ಕೆಲಸ ಮಾಡ್ತಾಯಿದ್ವಿ. ಇದು ಮಗ್ಗದ ಓನರ್ ಹಾಕಿರೋದು, ನಾವು ಕೆಲಸ ಮಾಡೋದು.
ಯಾವ ಎಷ್ಟು ಗಂಟೆಯಿಂದ ಆರಂಭ ಮಾಡ್ತೀರಾ ಕೆಲಸ?
ಬೆಳಗ್ಗೆ ಏಳುವರೆ ಎಂಟು ಗಂಟೆ, ಟೈಮಿಂಗ್ಸ್ ಏನಿಲ್ಲ, ಅದೇ ನಾವು ನೈದಂಗೆ ಸಾಯಂಕಾಲ ಎಂಟು ಗಂಟೆ ಒಂಬತ್ತು
ಒಂದು ಸೀರೆಗೆ ಎಷ್ಟು ಎಷ್ಟು ಬರುತ್ತೆ?
ಏಳು ಅವರ್ ಬೇಕು ಒಂದು ಸೀರೆಗೆ.
ಒಂದು ಸೀರೆಗೆ?
ಆಮೇಲೆ ಈ ಥರ ಐಟಮ್ ಕೊಡ್ತಾರೆ. ಒಂಬತ್ತು ಎಂಬತ್ತು ಸೀರೆ ಇರುತ್ತೆ ಆ ಥರ ರೋಲಲ್ಲಿ, ಎಂಬತ್ತು ಕಲರ್ ಬರ್ತಾ ಇರುತ್ತೆ, ಎಂಬತ್ತು ಸೀರೆ ಬರುತ್ತೆ ಒಂದು ಇದರಲ್ಲಿ.
ಹ್ಮ್ ಹ್ಮ್
ಅದು ಖಾಲಿ ಆದಾಗ ತಿರ್ಗಾ ಬೇರೆ ಹಾಕಿಸ್ಕೊಬರ್ಬೇಕು. ಅದಕ್ಕೆ ಬಣ್ಣ ಮಾಡೋರೆ ಬೇರೆ.
ಹ್ಮ್
ಇದೆಲ್ಲ ಕಟ್ಟಿದ್ರೇ ನಮಗೆ ಈ ಡಿಸೈನ್ ಬರೋದು. ಇವೆಲ್ಲ ಹಾಕ್ಬೇಕು ಕಾರ್ಡು.
ಹಾಂ
ಮೊಬೈಲ್ಗೆ ಹೆಂಗೆ ಮೆಮೊರಿ ಕಾರ್ಡು ಅದು ಇದು ಹಾಕ್ತಾರೋ ಈ ಥರ ಈ ಕಾರ್ಡ್ ಯೂಸ್ ಮಾಡಿದ್ರೇ ಅಲ್ಲಿ ಡಿಸೈನ್ ಬರೋದು.
ಹ್ಮ್
ನಮ್ಗೆ ಯಾವ್ಯಾವ ಥರ ಕಾರ್ಡ್ ಬೇಕೋ ಅದು ಹೊಡ್ಸ್ಕೊಂಡು ಹೊಡ್ಸ್ಕೊಡ್ತಾರೆ.
ಹ್ಮ್
ಅದನ್ನೆಲ್ಲ ಹಾಕಿದ್ರೇ ಈ ದಾರ ಅವು ಎಲ್ಲ ಎದ್ದೊಳೋದು, ನಮ್ಗೆ ಡಿಸೈನ್ ಬರೋಕ್ಕಿದು.
ದಿನಕ್ಕೆ ಎಷ್ಟು ಸ್ಯಾರಿನ ನೀವು ಮಾಡಿ ತಯಾರು ಮಾಡ್ತೀರಿ?
ನಾಲ್ಕು ಸೀರೆ ಮಾಡ್ತೀವಿ, ಇದರಲ್ಲಿ ಎರಡು ಅದರಲ್ಲಿ ಎರಡು. ನಮ್ಗೆ ಪೀಸ್ ಅವ್ರು ಕೊಟ್ಬಿಡ್ತಾರೆ ಸೀರೆಗೆ ಇಷ್ಟು ಅಂತ.
ಹ್ಮ್
ಅವರು ಸಾ ಎರಡು ಸಾವಿರ ಎರಡೂವರೆ ಸಾವಿರ ಹಂಗೆ ಅವ್ರು ಹಂಗೆ ಹಾಕ್ಕೊಂತಾರೆ.
ಒಂದು ಸ್ಯಾರಿ.
ನಮ್ಗೆ ಪೀಸ್ ವರ್ಕ್ ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ ಕೂಲಿ.
ನಿಮಗೆ ಕಷ್ಟ ಆಗೋದಿಲ್ವಾ ಈ ಕೆಲಸ ಎಲ್ಲ?
ಆಗುತ್ತೆ, ಅವಾಗಿಂದ ರೂಢಿ ಆಗ್ಬಿಟ್ಟೈತೆ. ಎಲ್ಲ ಕೆಲಸದಲ್ಲೂ ಕಷ್ಟ ಆಯ್ತಲ್ಲ ನಮ್ಗೆ, ಅವಾಗಿಂದ ಇದು ರೂಢಿ ಆಗ್ಬಿಟ್ಟೈತೆ. ಇದು ಬಿಟ್ಟು ನಮ್ಗೆ ಬೇರೆ ಏನೋ ಮಾಡ್ಬೇಕಂದ್ರೆ ಆಗಲ್ಲ. ಇವಾಗ ವ್ಯವಸಾಯ ಮಾಡೋ ಅದು ಅಂತ ಎಲ್ಲೂ ಹೋಗ್ತೀವಿ. ವ್ಯವಸಾಯ ಮಾಡೋ ಅಂದರೆ ಕೆಲ ಕರೆಂಟ್ ಇಲ್ಲ ಅದಿಲ್ಲ ಅಂದಾಗ ಹೋಗ್ತೀವಿ.
ಇದು ಬರೀ ಕರೆಂಟ್ ಇದ್ದಾಗಷ್ಟೇ ಆಗುತ್ತೆ.
ಹ್ಞೂ, ಕರೆಂಟ್ ಇದ್ದಾಗ ಅಷ್ಟೇ.
ಈಗ ಜನ್ರೇಟರ್ ಆ ಮೂಲಕ ಎಲ್ಲ ಇದು.
ಇಲ್ಲ, ಎರಡು ಮಿಷಿನ್ಗೆಲ್ಲ ಜನ್ರೇಟ್ ಹಾಕಿದ್ರೆ ಇದಾಗುತ್ತೆ. ಕರೆಂಟ್ ಇದ್ದಾಗ ಮಾತ್ರ ಇದು. ಈ ನೂರು ಮಗ್ಗ ಇನ್ನೂರು ಮಗ್ಗ ಇರ್ತಾವೆ ನೋಡಿ, ಅಂಥ ಟೈಮಲ್ಲಿ ಜನ್ರೇಟ್ ಹಾಕ್ಬೋದು. ಒಂದು ಮಿಷಿನ್ಗೆಲ್ಲ ಜನ್ರೇಟ್ ಹಾಕೋಕ್ಕಾಗುತ್ತೆ, ಲಾಸ್ ಆಗುತ್ತೆ. ಇಲ್ಲ ಇದ್ವಿ ಇಲ್ಲೆಲ್ಲ ಕೈ ಮಗ್ಗಗಳು, ಅದಕ್ಕೆ ಕರೆಂಟ್ ಬೇಕಾಗಿಲ್ಲ.
ಹ್ಮ್
ಕೈ ಮಗ್ಗ ಅಂದರೆ ಸಿ ಮಾಡೋರು, ಅದು ಕೈಯಲ್ಲಿ ಇದು ಕೊಡೋದು.
ಹ್ಮ್
ಇದೆಲ್ಲ ಕರೆಂಟು, ಕರೆಂಟ್ ಇದ್ರೇ ಕೆಲಸ.
ಮತ್ ಇದರಿಂದ ನಿಮ್ಗೆ ಏನು ಅನುಭವಗಳಾಗ್ತಿದೆ, ಹೊಸ ಹೊಸ ಅನುಭವಗಳು?
ಏನು ಅನುಭವಗಳಿಲ್ಲ, ಅದು ಅವಾಗಿಂದ ಕಲ್ತಿರೋದು. ಇನ್ನ ಬೇಕಾ ಡಿಸೈನ್ ಡಿಸೈನ್ ಆಗಿ ನಾವು ಸೀರೆ ನೇಯ್ ಕೊಡ್ತೀವಿ. ಅದರಲ್ಲೇ ಅವ್ರು ಯಾವ ಥರ ಕೇಳ್ತಾರೆ ಆ ಥರ ನೇಯ್ ಕೊಡ್ತೀವಿ. ಬೇರೆ ಡಿಸೈನ್ಗಳು ಬೇಕಾ ತರ್ಸಿ ಮಾಡಿಕೊಡ್ತೀವಿ. ಅವಾಗಿಂದ ಇದೇ ಕೆಲಸ ನಾವು.
ಈಗ ನೀವು ಈ ಸೀರೆನ ಬರೀ ಹ್ಮ್ ಹೊಲ್ ಕೊಡ್ತೀರಾ, ಬಣ್ಣ ಹಾಕೋರು ಬಣ್ಣ ಹಾಕ್ ಅದಿಲ್ಲೆಲ್ಲ ಮಾಡೋದಿಲ್ಲ.
ಬಣ್ಣ ಹಾಕೋರು ಬೇರೆ, ಇಲ್ಲೆಲ್ಲ ಮಾಡಲ್ಲ, ಎಲ್ಲ ಒಟ್ಟಿಗೆ ಸಿಟಿಯಲ್ಲಿ ಮಾಡೋದು. ತುರುವೇಕೆರೆಯಿಂದ ನಾವು ತರೋದು.
ಹ್ಮ್
ಇಲ್ಲೊಂದು ಹನ್ನೆರಡು ಮಗ್ಗ ಅವೆ, ಎಲ್ಲರೂ ಅಲ್ಲಿ ಎರಡೆರಡು ಮಗ್ಗ ಅವರೇ ಬಿಟ್ಕೊತಾರೆ. ಐಟಮ್ ಎಲ್ಲ ಅವ್ರು ಕೊಟ್ಬಿಡ್ತಾರೆ. ನಾವು ಸೀರೆ ಕೊಟ್ಟು ಕಳಿಸಿ ಫಿನಿಶ್ ಮಾಡಿ ಅವ್ರು ಆ ಕಡೆಯಿಂದ ಐಟಮ್ ಕೊಟ್ಟು ಕಳಿಸ್ತಾರೆ.
ಹ್ಮ್ ಹ್ಮ್
ಎಂಬತ್ತು ಸೀರೆ ಬರುತ್ತೆ ಆ ಥರ ರೋಲು, ಹಿಂದೆಗಡೆ ಐತಲ್ಲ ಅದು, ಆ ಥರ ರೋಲು ಎಂಬತ್ತು ಸೀರೆ ಬರುತ್ತೆ.
ಹ್ಮ್
ಇಷ್ಟು ದಪ್ಪ ಇರುತ್ತೆ, ಎಂಬತ್ತು ಸೀರೆ ಬರುತ್ತೆ ಅದು.
ಹ್ಮ್
ಸೀರೆಗೆ ಒಂದು ಎರಡೆರಡು ಕಲರ್ ಇರ್ತವೆ, ಕಲರ್ ಬೇರೆ ಬೇರೆ.
ಹ್ಮ್
ಎಂಬತ್ತು ಸೀರೆನೂ ಕಲರ್ ಬೇರೆ ಬೇರೆ ಇರ್ತವೆ. ಆ ಥರ ತಿರ್ಗಾ ಖಾಲಿ ಆಯಿತು ಅಂದರೆ ಐಟಮ್ ಎಲ್ಲ ತೊಗೊಂಬಂದು ಕೊಡ್ಬೇಕು ನಾವು.
ಅಂದ್ರೆ ಅದಕ್ಕೆ ಇಲ್ಲಿಂದ ದುಡ್ಡು ಕಳಿಸ್ಬೇಕು, ಇಲ್ಲಾಂದ್ರೆ ಅಲ್ಲಿ ಕೊಡ್ತಾರ?
ಅಲ್ಲ, ಇವಾಗ ಇದ್ದು ನಾವು ಮಾಡ್ತೀವಲ್ಲ, ಅವರೇ ಬಂಡವಾಳ ಎಲ್ಲ ಅವರೇ ಯಾಕೆ ಕಳ್ಸೋದು.
ಹ್ಮ್ ಹ್ಮ್
ನಾವು ಸೀರೆ ನೇಯ್ದ್ಮೇಲೆ ಅವ್ರು ಇಷ್ಟು ಅಂತ ನಮ್ಗೆ ಕಾಸು ಕೊಡ್ತಾರೆ ಮಜೂರಿ ಲೆಕ್ಕ.
ಹ್ಮ್
ಇವಾಗ ನಾವೇ ಸ್ವಂತ ಮಾಡಬೇಕು ಅಂದರೆ ಇದು ಕಬ್ಬನ್ಪೇಟೆಗೆ ಹೋಗಿ ಮಾಡ್ತಾ ಇರ್ಬೇಕು. ಬೆಂಗಳೂರಲ್ಲಿ ಅಲ್ಲಿಗೆ ಹೋಗಿ ತರಬೇಕೆಲ್ಲ. ಅವರೆಲ್ಲ ಒಟ್ಟಿಗೆ ನೂರು ಮಗ್ಗ ಇನ್ನೂರು ಮಗ್ಗ ಐತೆ, ಅವರೆಲ್ಲ ಒಟ್ಟಿಗೆ ಸೀರೆ ಹಾಕ್ತಾರೆ, ಒಂದು ಐದು ಸಾವಿರ ಸೀರೆ ಹಂಗೆ.
ಹ್ಮ್ ಹ್ಮ್ ಅವರೇ ಬಂದಿಲ್ಲಿ ಸೀರೆ ತಗೊಂಡು ಹೋಗ್ತಾರ?
ಇಲ್ಲ, ನಾವು ಹಾಕಿ ಕಳಿಸ್ಬಿಡ್ತೀವಿ.
ನೀವೇ ಹೋಗಿ ಅಲ್ಲಿ ಕೊಟ್ಟು ಬರ್ಬೇಕು.
ಎಲ್ಲರೂ ಒಟ್ಟಿಗೆ ಹೋಗಿ ಆಟೋಲ್ಲಿ ಹೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ತಿರ್ಗಿ ಆ ಕಡೆಯಿಂದ ಐಟಮ್ ಇಸ್ಕೊಂಬರ್ತೀವಿ. ಎಷ್ಟು ಸೀರೆ ಹಾಕಿರ್ತೀವೋ ತಿರ್ಗಿ ಐಟಮ್ ಯಾವ್ಯಾವ್ದು ಬೇಕೋ ಇಸ್ಕೊಂಬರ್ತೀವಿ.
ಹ್ಮ್. ಅಂದ್ರೆ ಇದಕ್ಕೆ ಓನರ್ ಅನ್ನೋರು ಅಲ್ಲಿರ್ತಾರೆ.
ಹ್ಞೂ ಇವಾಗ ನಾವು ನೇಕ ನೇಯೋದು ನೇಯೋದು ಮಾತ್ರ. ಅವ್ರು ಬಂಡವಾಳ ಹಾಕಿರ್ತಾರೆ, ಅವ್ರು ಬೇರೆ ಬೇರೆ ಕೆಲಸಗಳು. ಮುಂಚೆ ಎಲ್ಲ ಅವ್ರವ್ರು ನೇಯ್ತಾ ಇದ್ರು, ಇವಾಗ ಯಾರೂ ನೇಯಲ್ಲ, ಕೆಲಸಗಾರ ನಿಂತ್ಕೊಂಡು ಮಾಡಿಸ್ತಾರೆ.
ಹ್ಮ್
ಇವಾಗ ಸಿಟಿ ಕಡೆ ಅಂದರೆ ನಮಗೆ ಒಂದೊಂದು ಹತ್ತು ಹತ್ತು ಮಗ್ಗ ಇಪ್ಪತ್ತು ಈ ಥರ ಇಪ್ಪತ್ತು ಮಿಷಿನು ಮೂವತ್ತು ಮಿಷಿನ್ ಇದೆ, ಎಲ್ಲ ಅವ್ರವರೇ ಮಾಡೋದು.
ಹ್ಮ್
ಓನರು ಸುಮ್ಮನೆ ನಮಗೆಲ್ಲ ಕೆಲಸ ಕೊಟ್ಟಂಗೆ. ಇವಾಗ ಗಾರ್ಮೆಂಟ್ಸ್ಗಳು ಅಲ್ಲಿ ಇಲ್ಲಿ ಹೋಗ್ತಾರಲ್ಲ ಆ ಥರ.
ಹ್ಮ್. ಮತ್ ಬರೀ ಇಲ್ಲಿ ಸೀರೆ ಅಷ್ಟೇ ಆಗುತ್ತೆ, ಚೂಡಿದಾರ್ ಅದೆಲ್ಲ ಆಗುತ್ತೆ ಚೂಡಿದಾರ್?
ಚೂ ಹಾಂ ಅದು ಇಲ್ಲಿ ಈ ಕಡೆ ಎಲ್ಲ ಇಲ್ಲ, ಅವೆಲ್ಲ ಆ ಕಡೆ ಇದ್ದಿದ್ವು. ಬೆಂಗಳೂರು ಈ ಕಡೆ ಸೈಡು ಮಗ್ಗದ ಅದರಲ್ಲಿ ಮಾಡಲ್ಲ ಅದು, ಅದಕ್ಕೆ ಬೇರೆ ಮಿಷಿನ್ಗಳೇನೋ. ನಾವು ಸೀರೆ ಇದು ಮಾತ್ರ ಬೇಕಾದರೆ ಇದರಲ್ಲಿ ಪ್ಲೈನ್ ಬಂದಾಗ ಬ್ಲೌಸು ಲಂಗ ದಾವಣಿ ಅವೆಲ್ಲ ಹೊಲ್ಸ್ಕೊಂತಾರೆ ಅವರು ಇದಕ್ಕೆ.
ಅಂದ್ರೆ ಹಾ,
ಚೂಡಿದಾರ ಅವೆಲ್ಲ ನಮ್ಗೆ
ಇಲ್ಲಿ ಆಗೋದು ಕಾಟನ್ ಹತ್ತಿ ಬಟ್ಟೆಯಿಂದ ಮಾಡ್ತಾರ ಅಥವಾ ನೈಲಾನ್?
ಇಲ್ಲ, ಸಿಲ್ಕ್ ಅಂತ,
ರೇಷ್ಮೆ.
ರೇಷ್ಮೆ ಸಿಲ್ಕು, ಎಲ್ಟಿ ಈ ಥರ ಸೀರೆಗಳು ಇವು. ಆಮೇಲೆ ರೇಷ್ಮೆಯಿಂದನೂ ಮಾಡ್ತಾರೆ ಸೀರೆಗಳು, ಅವು ಬೇರೆ ಬೇರೆ ಇರ್ತವೆ ಡಿಸೈನ್, ಇನ್ನೂ ದೊಡ್ಡ ಮಿಷಿನ್ ಆಗಿರುತ್ತೆ.
ಅಂದ್ರೆ ಈಗ ಹತ್ತಿ ಹತ್ತಿದು ಸೀರೆ ಬೇಕಂತ ಹೇಳಿದ್ರೆ ಬೇರೆ ಕಡೆ ಹೋಗಿ ನಾವು ಆರ್ಡರ್ ಮಾಡಿ.
ಹ್ಞೂ ಬೇರೆ ಅವ್ರಿಗೆ ಇವಾಗ ರಾಮನಗರ ಆ ಕಡೆ ಎಲ್ಲ ನೇಯ್ತಾರೆ ಅದು ರೇಷ್ಮೆ ಪ್ಯೂರ್ ಇದು ಅಂತ.
ಹ್ಮ್ ಹ್ಮ್
ಅವೆಲ್ಲ ರೇಷ್ಮೆವು.
ಹ್ಮ್
ಇವೆಲ್ಲ ಐಟಮ್ ಅಲ್ಲಿಂದನೇ ಬಂದ್ಬಿಡ್ತಾವೆ ಫೋನಲ್ಲಿ. ಅವು ಹಂಗಲ್ಲ, ಬಿಸಿನೀರು ಕಾಯಿಸಿ ಇದು ಮಾಡಿ ಗೂಡು ತೆಗೆದು ಇದು ಮಾಡಿದ್ದು ರೇಷ್ಮೆ ಅದು ಅದು ಬೇರೆ.
ಹ್ಮ್
ಇದೆಲ್ಲ ಐಟಮು ಕಬ್ಬನ್ಪೇಟೆಯಲ್ಲಿ ಸಿಗುತ್ತೆ, ಸಿಲ್ಕು ರೇಷ್ಮೆ ಇವೆಲ್ಲ ಇವೆಲ್ಲ ಹಂಗೆ ಡೈರೆಕ್ಟ್.
ಹ್ಮ್. ದಿನ ಒಂದಿನ ರಜೆ ಹಾಕಿದ್ರೆ ಎಷ್ಟು ಲಾಸ್ ಆಗಬಹುದು ನಿಮ್ಗೆ?
ಒಂದು ಸಾವಿರ ರೂಪಾಯಿ. ಅದೇ ನಾಲ್ಕು ಸೀರೆ ಕುಯ್ದರೆ ಇನ್ನೂರೈವತ್ತು ಇನ್ನೂರೈವತ್ತು ಕೊಡ್ತಾರೆ.
ಒಂದೊಂದ್ ಸರಿಗೆ ಇನ್ನೂರೈವತ್ತು.
ಹ್ಞೂ ನಾಲ್ಕು ಸೀರೆ ಕುಯ್ದರೆ ಒಂದು ಸಾವಿರ. ಅದೇ ಬೆಳಗ್ಗೆ ಒಂದು ಟೈಮಿಂಗ್ಸಲ್ಲಿ ಮಾಡ್ಕೊಂಡ್ರೆ ಆರರಿಂದ ಸಾಯಂಕಾಲ ಏಳು ಎಂಟು ಗಂಟೆ ಎರಡೆರಡು ಸೀರೆ ಕುಯ್ಕೊಂತ ಏಳು ಅವರ್ ಬೇಕು.
ಇಷ್ಟು ನೀವು ಒಬ್ಬರೇ ಮಾಡ್ತೀರಾ ಅಂದ್ರೆ ನಾಲ್ಕು ಸೀರೆನೂ ನೀವು ಒಬ್ಬರೇ?
ಹ್ಞೂ ಇವೆರಡು ನಾನೇ ಬಿಡ್ತೀನಿ.
ನಿಮ್ ಜೊತೆ ಸಹಾಯಕ್ಕಂತ?
ಇಲ್ಲ ಇಲ್ಲ, ಹೆಂಗಸ್ರು ಇದ್ದಾರೆ, ಅವ್ರು ಮಾಡಲ್ಲ. ಏನಾದ್ರು ಬಂದರೆ ಅದು ಕೆಲಸ ಮಾಡಿಕೊಡ್ತಾರೆ.
ನಿಮ್ಗೆ ಸುಸ್ತಾಗೋದು?
ಅದಕ್ಕೆ ಮಧ್ಯಾಹ್ನ ಒಂದು ಅವರ್ ರೆಸ್ಟ್, ಊಟ ಊಟಕ್ಕೆ ನಿಲ್ಲಿಸ್ತೀವಿ ಒಂದು ಅವರ್ ಎರಡು ಅವರು ರೆಸ್ಟ್ ಮಾಡ್ಕೊಂಡು ತಿರ್ಗಿ ಆಮೇಲೆ ಬಿಡ್ತೀವಿ.
ಎಷ್ಟು ಗಂಟೆಗೆ ಊಟಕ್ಕೆ ಹೋಗ್ತೀರಾ?
ಎರಡು ಗಂಟೆಗೆ ಹೋಗ್ತೀವಿ, ಮೂರು ಗಂಟೆ ನಾಲ್ಕು ಗಂಟೆ
ಮತ್ತ್ ರಾತ್ರಿ ಎಂಟು ಗಂಟೆ ತನಕ ಕೆಲಸ?
ಎಂಟು ಗಂಟೆ. ಅಂದರೆ ನಮ್ಮ ಟೈಮಿಂಗ್ಸ್ ಏನಿಲ್ಲ. ಈ ಥರ ಸಿಟಿಯಲ್ಲಾದರೆ ಟೈಮಿಂಗ್ಸ್ ಇತ್ತು, ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆ ಆ ಥರ.
ಹ್ಮ್
ಇಲ್ಲಿ ಬೆಳಗ್ಗೆ ಎದ್ದು ಬಿಡ್ಬೋದು, ತಿರ್ಗಾ ರಾತ್ರಿ ಹತ್ತು ಗಂಟೆವರೆಗೂ ಬಿಡ್ಕೊಬೋದು. ಅದು ಸಿಟಿಯಲ್ಲಾದರೆ ಕೇಳ್ತಾರೆ ಟೈಮಿಂಗ್ಸ್ ಅದು, ಇಲ್ಲಿ ಕೇಳಲ್ಲ ಅಷ್ಟು.
ಹ್ಮ್.
ಸೌಂಡ್ ಜಾಸ್ತಿ ಬರುತ್ತಲ್ಲ, ನೀವೇ ನೋಡಿದ್ರಲ್ಲ, ಸೌಂಡ್ ಪಟ ಪಟ ಅಂತ ಹೊಡುತ್ತೆ.
ಹಾ.
ಈಗ ಈ ಒಂದು ಕೆಲಸದಲ್ಲಿ ನಿಮ್ಗೆ ಸುಖ?
ಹ್ಞೂ ಮಕ್ಳು ಮರಿ ಎಲ್ಲ ಇಲ್ಲೇ ಇರೋದು, ಎಲ್ಲ ಇಲ್ಲೇ ಸ್ಕೂಲ್ಗೆ ಹಾಕಿದ್ವಿ ಊರಲ್ಲಿ.
ಹ್ಮ್. ಯಾವ
ಯಾವುದೋ ಒಂದು ಊರಲ್ಲಿ ಸ್ಕೂಲು,
ಇದು ಸರ್ಕಾರಿ ಇದ್ರದ್ದು ಐತಲ್ಲ ಒಳಗಡೆ, ಊರೊಳಗಡೆ.
ಹಾ,
ಕೊಟ್ಟಿಕೆರೆ ಸ್ಕೂಲ್ ಅಂತ ಊರೊಳಗಡೆ ಇರೋದು. ಐದನೇ ಕ್ಲಾಸ್ ಇವಾಗ, ಐದು ಮುಗೀತು, ಆರಕ್ಕೆ ಹೋಗ್ಬೇಕು ದೊಡ್ಡವನು. ಚಿಕ್ಕವನು ಇನ್ನೂ ಒಂದನೇ ಕ್ಲಾಸ್ ಇವಾಗ.
ಅವ್ರಿಗೂ ಇದೆಲ್ಲ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತೀವಿ.
ಹ್ಞೂ ಬರ್ತಾರೆ, ಕಲಿತ ನಾನು ಬಿಡ್ತೀನಿ ಬಿಡ್ತೀನಿ ಅಂತಾರೆ, ನೋಡ್ಕೊತಾ ಇರ್ತಾರೆ.
ನಮ್ ದೊಡ್ಡವನೆಲ್ಲ ನೋಡ್ಕೊತಾನೆ ಅದೆಲ್ಲ.
ಈ ರೀತಿ ಅವ್ರಿಗೂ ಇರುತ್ತಲ್ಲ, ಕಲಿಬೇಕು ಮಾಡಬೇಕು ಅಂತ, ಯಾವ್ದಾದ್ರು ಎಲ್ಲ ಕೆಲಸ ಮಾಡಬೇಕು ಅಂತ.
ಹ್ಮ್.
ನಾವು ಸ್ವಲ್ಪ ಕಲಿತೀವಿ ಅಂತಾರೆ. ಸರಿ ಆಯಿತು, ಇದು ಕಲ್ತ್ಕೊಬೇಕು, ಯಾವ್ದು ಮಾಡ್ತಾ ಇರ್ಬೇಕಲ್ಲ.
ನಿಮ್ಮ ಕುಟುಂಬ ಎಲ್ಲ ಈಗ ಆಂಧ್ರ ಪ್ರದೇಶದಲ್ಲೇ ಇದೆ, ನೀವಷ್ಟೇ?
ಎಲ್ಲ ಇಲ್ಲೇ ಇರೋದು ಎಲ್ಲರೂ, ಅಪ್ಪ ಅಮ್ಮ ಎಲ್ಲ ಇಲ್ಲಿಗೆ ಬಂದಿದ್ದು. ನಮ್ಮ ಅಪ್ಪ ಅಮ್ಮ ಇವಾಗ ರೀಸೆಂಟಾಗಿ ತಿರೋಗಿದ್ದು.
ಹ್ಮ್. ಹ್ಮ್.
ನಾಲ್ಕು ಜನಕ್ಕೂ ಮದುವೆ ಆಗೈತೆ. ಅವೆಲ್ಲ ಅಣ್ಣಂದಿರೆಲ್ಲ ಬೆಂಗಳೂರಲ್ಲಿರೋದು, ನಾವು ಮಾತ್ರ ಇಲ್ಲಿರೋದು. ಎರಡು ವರ್ಷ ಆಯಿತು.
ಅವ್ರೇನ್ ಕೆಲಸ ಮಾಡ್ತಾರ ನಿಮ್ಮ?
ದೊಡ್ಡವ್ರು ಕಾರ್ ಓಡಿಸ್ತಾರೆ.
ಹ್ಮ್.
ಎಲ್ಲ ಅಣ್ಣ ತಮ್ಮಂದಿರು ಇದೇ ಬಿಟ್ಟಿದ್ದು ಫಸ್ಟು. ಮದುವೆ ಆದಮೇಲೆ ಅವ್ರವ್ರು ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ರು. ಕಾರ್ ಡ್ರೈವರ್ ಇಬ್ಬರು, ಅದರಲ್ಲಿ ದೊಡ್ಡವನೊಬ್ಬ ಮೊನ್ನೆ ತೀರೋದ ಕೊರೋನಾ ಟೈಮಲ್ಲಿ.
ಹ್ಮ್. ಹ್ಮ್.
ಇನ್ನಿರೋದು ಮೂರು ಜನ ಇದ್ದೀವಿ, ನಾನೇ ಚಿಕ್ಕವನು.
ಹ್ಮ್. ಈ ಒಂದು ಇದನ್ನ ಮಾಡ್ತಿರಲ್ಲ, ಈ ಮಿಷಿನ್ ಇಷ್ಟು ದೊಡ್ಡ ಮಿಷಿನ್ ಇದೆ. ಈ ಒಂದು ಮಿಷಿನ್ ಅಲ್ಲಿ ನನಗ್ ತಿಳಿದಿರೋ ಪ್ರಕಾರ ಯಾವ್ದು ಪಾರ್ಟ್ಸ್ಗಳು ನನಗೆ ಗೊತ್ತಿಲ್ಲ, ಅದೊಂದು ಸ್ವಲ್ಪ ಪರಿಚಯ ಮಾಡ್ಕೊಡ್ಬೋದಾ?
ಇದೆಲ್ಲ ಜಾಸ್ತಿ ಸಿಕ್ಕೋದು ಅಂದರೆ ಒಂದು ಕಾಮಾಕ್ಷಿ ಪಾಳ್ಯ, ಆಮೇಲೆ ಇಲ್ಲಿ ಮೆಜೆಸ್ಟಿಕ್ ಹತ್ರ ಶ್ರೀರಾಮ್ಪುರ, ಶ್ರೀರಾಮ್ಪುರದೊಳಗಡೆ ಗಂಗಾ ಕಂಪ್ನಿ, ಲತಾ ಕಂಪ್ನಿ ಅಂತ ಮಗ್ಗದ ಕಂಪ್ನಿಗಳೇ ಇದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಪ್ರತಿಯೊಂದು ಐಟಮ್ ಹೋದರೆ ಅಲ್ಲಿಂದನೇ ತರಬೇಕು.
ಹ್ಮ್.
ಅದೆಲ್ಲ ಸಣ್ಣ ಪುಟ್ಟ ಏನಾದರೂ ಇದ್ದರೆ ಕಬ್ಬನ್ಪೇಟೆಗೆ ಹೋಗಿ ತರಬೇಕು. ಕಬ್ಬನ್ಪೇಟೆ ಮೈಸೂರು ಬ್ಯಾಂಕ್ ಹತ್ರ ಅಲ್ಲೋಗಿ ತರಬೇಕು.
ಹ್ಮ್.
ಅಂದರೆ ಇಲ್ಲಿ ಯಾವುದು ಸಿಕ್ಕಲ್ಲ, ಎಲ್ಲ ನಾವು ಅಲ್ಲಿಗೆ ಹೋಗ್ಬೇಕು ಸಿಟಿಗೆ.
ಹ್ಮ್.
ಆಮೇಲೆ ರಿಪೇರಿ ಆದರೂ ಅಷ್ಟೇ, ನಮಗೇನೋ ಗೊತ್ತಿರೋದ್ರಿಂದ ಮಾಡ್ಕೊಂಡು ಬಿಡ್ತಾಯಿದ್ದೀವಿ.
ಹ್ಮ್.
ಅವ್ರನ್ನ ಕರೆಸ್ಬೇಕಂದ್ರೆ ಅವ್ರಿಗೆ ಎರಡು ದಿನ ಬೇಕು, ಅವ್ರು ಅಲ್ಲಿಂದ ಬಂದು ಇಲ್ಲಿ ಮಾಡಿ ಹೋಗೋಷ್ಟರಲ್ಲಿ.
ಹ್ಮ್.
ಅವಾಗಿಂದ ನಾವು ಕಲ್ತು ಎಲ್ಲ ನಾವು ನಾವು ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ಐಟಮು ಅಲ್ಲಿಂದನೇ ತರೋದು, ಸಿಟಿಗೆ ಹೋಗೇ ತರಬೇಕು.
ಹ್ಮ್. ಹ್ಮ್.
ಅಲ್ಲಿ ಚಕ್ರಗಳಾಗಲಿ ಏನೇ ಇದಾಗಲಿ ಐಟಮ್ ಒಂದು ಚಿಕ್ಕದು ಇದಾದರೂ ಬೋಲ್ಟು ನಟ್ಗೂ ಅಲ್ಲಿಗೆ ಹೋಗ್ಬೇಕು.
ಹ್ಮ್.
ಅಂದರೆ ಇದಕ್ಕೆ ಸೆಟ್ ಆಗೋವಂಥ ಬೋಲ್ಟ್ಗಳು ಬೇಕಲ್ವ ನಮಗೆ ಮಿಷಿನ್ಗೆ.
ಹ್ಮ್.
ಅದಕ್ಕೆ
ಏನಂತ ಕರೀತಾರೆ ಇದಕ್ಕೆಲ್ಲ?
ಮಗ್ಗ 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 ನೇಕಾರ ಮಗ್ಗ.
Incoming call from Banu Holenarasipura identified by Truecaller.
ಅಂದ್ರೆ ಈಗ ಒಂದೊಂದ್ ಒಂದೊಂದ್ ಪಾರ್ಟಿಗೆ ಒಂದೊಂದ್ ಹೆಸರಂತ ಇಲ್ವಾ?
ಇದು ಸಿಲೆ ಮರ ಅಂತ, ಇದು ಹೋದ್ರೂ ನಮ್ಗೆ ನಾಲ್ಕು ಸಾವಿರ ಮೂರು ಸಾವಿರ ಬೇಕು, ಸಿಲೆ ಮರ ಅಂತೀವಿ.
ಹ್ಮ್.
ಇದು ಎಲೆ ತುಂಬಿ ಕಣ್ ಕಣ್ಗಳಿರ್ತವೆ, ರೀಡು ರೀಡ್ ಅಂತೀವಿ.
ಹ್ಮ್.
ಇದು ಒಂದೆಳೆ ಹೋದ್ರೂ ನಾವು ತುಂಬ್ಕೊಬೇಕಲ್ಲಿ ಕಣ್ಣು ಅಷ್ಟು ನಿಗಾ ಇಕ್ಕಿ.
ಹ್ಮ್.
ಆಮೇಲೆ ಇದು ಬೆದಗಳಂತ ಅಚ್ಚು, ಅಚ್ಚಿನ ಬೆದ.
ಹ್ಮ್. ಹ್ಮ್.
ಇದು ಬಾರ್ಡ್ರದ್ದು ಬಾರ್ಡ್ರ್ ಸಪ್ರೇಟು, ಕಡಿಯಲ್ ಅಚ್ಚು ಅಂತೀವಿ ನಾವು.
ಹ್ಮ್. ಹ್ಮ್.
ಈ ಥರ ಡಿಸೈನ್ ಬಂದರೆ ಇದು ಕಡಿಯಲ್ ಅಚ್ಚು.
ಹ್ಮ್.
ಆಮೇಲೆ ಇದೆಲ್ಲ ಇದ್ರು ಈ ಥರ ಲಾಕ್ ಇದೆಲ್ಲ ಹೋದ್ರೂ ಅಷ್ಟೇ, ಬ್ಯಾಕ್ ಇಕ್ಕಿದೀವಲ್ಲ ಇವೆಲ್ಲ ಇದರಲ್ಲೂ ಡಿಸೈನ್ ಎದ್ದೊಳೋದು.
ಹ್ಮ್. ಹ್ಮ್.
ಇಲ್ಲಿ ಬಾರ್ಡ್ರಲ್ಲಿ ಡಿಸೈನ್ ಬಂದಾಯ್ತಲ್ಲ, ಈ ಹೊಡೋದು ಇದು ಹಾಕಿದ್ರೇ ಈ ಡಿಸೈನ್ ಬರೋದು.
ಹಾ. ಹ್ಮ್.
ಆಮೇಲೆ ಒಂದೊಂದು ಡಿಸೈನ್ ಹಾಕ್ಬೇಕಂದ್ರೆ ಇವೆಲ್ಲ ತೆಗೆದ್ಬಿಟ್ಟು ಇವೆಲ್ಲ ಹಾಕ್ಬೇಕು ನಾವು.
ಹ್ಮ್
ಎಲ್ಲ ಕೊಕ್ಕಿಗಳು ಈಗ ಮಡಗಿದ್ದೀವಿ, ಕೊಕ್ಕಿಗಳೆಲ್ಲ ತಗಲಾಕ್ಬೇಕು ಡಿಸೈನ್ ಬರ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಆಮೇಲೆ ತೆಗೆದ್ಬಿಡೋದು, ಪ್ಲೇನ್ ನೋಡುತ್ತೆ. ಬುಟ್ಟಾಗೆ ಅಂತ ಒಂದು ಒಂದು ಬರುತ್ತೆ, ನಾಲ್ಕೈದು ಇಕ್ಕಿದ್ದೀವಿ ಆ ಥರ ಕಾರ್ಡ್ಗಳು. ಬುಟ್ಟ ಹಾಕ್ಬೇಕು ಅಂದರೆ ಇದು ಡಿಸೈನ್ ಬರಬೇಕಂದ್ರೆ ಬೇರೆ ಬ್ಲೌಸ್ಗೆ ಈ ಥರ ಬರಬೇಕು ಅಂದರೆ ಈ ಕಾರ್ಡು.
ಹ್ಮ್ ಅದ್ ಹೆಂಗ್ ಒಳಗ್ ಹಾಕ್ತೀರ?
ಆಮೇಲೆ ಬೇರೆ ಬೇರೆ ಡಿ
ಅದ್ರೊಳಗ್ ಹಾಕಿರ್ತೀರ?
ಇಲ್ಲ ಹಾಕಲ್ಲ. ಇದು ಹೋಲ್ಗಳು ಇದು ಮಾಡಿದಾರಲ್ಲ, ಆ ಹೋಲ್ಗೆ ಈ ದಾರ ಕಟ್ಟಿದ್ದಾರೆ.
ಹ್ಮ್ ಓ
ಆ ಈ ಹೋಲಲ್ಲಿ ಹೋಗಿ ಆ ಪಿನ್ ಪ್ರೆಸ್ ಮಾಡಿದ್ರೆ ಈ ದಾರ ಎದ್ದೊಳುತ್ತೆ ಹಿಂಗೆ.
ಹ್ಮ್ ಹಾ ಹ್ಮ್
ಅದು ಇನ್ನೊಂದು ಪ ದಾರ ಬಂದಾಗ ಇನ್ನೊಂದು ಎದ್ದೊಳುತ್ತೆ ಹಿಂಗೆ.
ಹ್ಮ್
ಆವಾಗ ಡಿಸೈನ್ ಕುತ್ಕೊಳ್ಳುತ್ತೆ. ಅದಕ್ಕೆ ಒಂದಕ್ಕೊಂದು ಲಿಂಕು. ಒಂದು ದಾರ ಕಟ್ಟಾದರೂ ಇಲ್ಲಿ ಕಟ್ಟಾಗಿ ನಿಂತೋಗ್ಬಿಡುತ್ತೆ. ಇಲ್ಲಿ ಇವೆಲ್ಲ ಮಡಗಿದೀವಲ್ಲ, ಅದೇ ನಿಂತೋಗ್ಬಿಡುತ್ತೆ.
ಹ್ಮ್
ಎಲೆ ಎಲೆ ಕಟ್ಟಾದರೆ ನಿಂತೋಗ್ಬಿಡುತ್ತೆ. ಅವೆಲ್ಲ ಈ ಥರ ಬಿಟ್ಟರೆ ಇವು ಎದ್ದೋಗುತ್ತೆ ಈ ಥರ
ನೋಡ್ಕೊಂಬೋಗು.
ಹ್ಮ್
ಹೋಲ್ಗೆ. ಕರೆಂಟ್ ಪಂಚಿಂಗ್ ಆದ್ರೇ ಅದೊಂದು ಇದು ಬರೋ ಅಷ್ಟರಲ್ಲಿ ಇದು ತಿರ್ಗಾ ತುಳಿಯುತ್ತೆ, ಅದು ಎಳ್ಕೊಳ್ಳುತ್ತೆ.
ಹ್ಮ್
ಇದು ಡಿಸೈನ್ ಎದ್ದೊಳೋದು ಆ ಇದರಿಂದ ಇದು ಓಡ್ತಾ ಇರುತ್ತಲ್ಲ ಅದಕ್ಕೆ ನಿಂತಾ ಇರುತ್ತೆ.
ಹ್ಮ್
ಎಲ್ಲ ರನ್ನಿಂಗ್ ಆದ್ರೇನೆ ಡಿಸೈನ್ ಬರೋದು. ಅದು ದೊಡ್ಡದಾದಷ್ಟು ಆ ಹೂವು ಆ ಡಿಸೈನ್ ಎದ್ದೋಗ್ತಾ ಇರುತ್ತೆ.
ಹಾಂ
ಈ ಡಿಸೈನ್ ಬರ್ತಾ ಇದೆಯಲ್ಲ ಈ ಥರ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದು.
ಹಾಂ.
ಹಂಗೆ ಹೂವು ಡಿಸೈನ್ ಬರೋದು. ಅದು ಹೆಂಗೆ ಎದ್ದೋಗುತ್ತೆ ನೋಡಿ. ಎಲೆ ಕಮ್ಮಿ ಆಗ್ತಾ ಇರುತ್ತೆ ತಿರ್ಗಾ. ಅಲ್ಲಿ ಪಂಚಿಂಗ್ ಹೆಂಗೆ ಐತೆ ಹಂಗೆ ಬರುತ್ತೆ. ಒಂದು ವರ್ಷ ಓಡಿಸ್ಬೋದು, ಒಂದು ವರ್ಷ ಎರಡು ವರ್ಷ ಹಿಂಗೆ. ಹ್ಞೂ ಇಲ್ಲಿ ಇಲ್ಲಿ ನಿಂತೋಗ್ಬಿಡುತ್ತೆ ಇದು.
ಓ
ದಾರ ಇಲ್ಲಿ ಹೋಗಿಲ್ಲ ಅಂದರೆ ಇದು ಬಂದು ಇಲ್ಲಿ ನಿಂತೋಗುತ್ತೆ, ಇದು ಬಂದು ಹಿಂಗೆ ಅನ್ನುತ್ತೆ.
ಹ್ಮ್ ಹ್ಮ್ ಓ.
ಅಂತೀವಿ ನಾವು ಇದನ್ನ.
ಹ್ಞೂ ಹ್ಞೂ.
ಇವಾಗ ಬ್ಯಾಟ್ರಿಗೆ ಏನು ಬರುತ್ತೋ ಬ್ಲೌಸ್ಗೆ ಇದಕ್ಕೆ ಇದೇ ಬರೋದು.
ಸರಿ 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 ಸರಿ.
ಬಾರ್ಡ್ರಿಗೆ ಏನು ಕೊಟ್ಟಿರ್ತೀವೋ ಪಲ್ಲುಗೆ ಬ್ಲೌಸ್ಗೆಲ್ಲ ಇದೇ ಬರೋದು.
ಹ್ಞೂ. ಇದು ದಾರಗಳು.
ಅಲ್ಲಿ ಕೆ ಜಿ ಇದ್ರ ಹಿಂಗಂತ ಕೆ ಜಿ ಮುನ್ನೂರೈವತ್ತಿದೆ, ನಾನ್ನೂರಿದೆ, ಆ ಥರ ಈ ಥರ ಫೋನ್ಗಳು ಕೊಟ್ಬಿಡ್ತಾರೆ ಐಟಮ್ ನಮಗೆ.
ಓಕೆ, ಸರಿ ಸರಿ. ಹ್ಞೂ. ಓಕೆ.
ಹೆಂಗೆ ಬೇಕು ಯಾವ ಥರ ಬೇಕೋ ತೊಗೊಂಬಂದು ಇಕ್ಕೊಳ್ಳೋದು.
ಹಾಂ. ಓ ಸರಿ ಸರಿ.
ಅದ್ರ ಮೇಲೆ ಹಾಕಿರ್ತಾರೆ ಎಷ್ಟೆಷ್ಟು ಅಂತ. ಕೆ ಜಿಗೆ ಮುನ್ನೂರೈವತ್ತು ನಾನ್ನೂರು ಹಂಗಿದೆ.
ಓಕೆ ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಒಂದು ಏಳು ಸೀರೆ ಬರುತ್ತೆ,
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ.
ಏಳು ಸೀರೆ ಎಂಟು ಸೀರೆ ಆ ಥರ ಬರುತ್ತೆ. ಎಲ್ಲ ಕೊಟ್ಟಿರ್ತಾರೆ ನಮ್ಗೆ ಯಾವ ಕಲರ್ ಬೇಕು ಎಲ್ಲದರಲ್ಲೂ ಏಳೆಂಟು ಸೀರೆ ಬರುತ್ತೆ.
ಓಹೋ.
ಕಲರ್ ಬೇರೆ ಬೇರೆಗಳು ಇರ್ತವೆ, ನಮ್ಗೆ ಎಷ್ಟು ಬೇಕೋ ಅಷ್ಟು
ಹ್ಞೂ ಹ್ಞೂ ಹ್ಞೂ. ಸರಿ ಸರಿ. ಇದನ್ನ ನೀವೇ.
ಇದೆ.
ಸರಿ.
ಎಂಬತ್ತು ಸೀರೆ ಬರುತ್ತೆ ಒಂದೊಂದು ಇದರಲ್ಲಿ, ಎಂಬತ್ತು ಎಂಬತ್ತು ನೂರ ನಲ್ವತ್ತು ಅರವತ್ತೈದು.
ಓಕೆ. ಹ್ಞೂ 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 ಹ್ಞೂ
ಬೇರೆಯವ್ರಿಗೂ ಇದೇ ಕೆಲಸ ನಮಗೆ. ಇವೆಲ್ಲ ನಮ್ಮ ಹಿಂದೂಪುರ ಆ ಕಡೆ ಮದನಪಲ್ಲಿ ಆ ಸೈಡು ಜಾಸ್ತಿ ಅವೆ.
ಹ್ಞೂ ಹ್ಞೂ. ಓಕೆ.
ಒಬ್ಬೊಬ್ರದ್ದು ಮುನ್ನೂರು ಮಗ್ಗ, ನಾನ್ನೂರು ಮಗ್ಗ, ಇನ್ನೊಬ್ರದ್ದು ಐದುನೂರು ಮಗ್ಗ.
ಓ ಹ್ಞೂ. ಸರಿ ಸರಿ.
ಆಮೇಲೆ ಲೇಪಾಕ್ಷಿ ಅಂತ ಕೇಳಿರ್ತಾರೆ, ಅಲ್ಲೆಲ್ಲ ನೈಟ್ ಆ್ಯಂಡ್ ಡೇ ಬಿಡ್ತಾರೆ.
ಹಾಂ ಹಾಂ ಹಾಂ.
ಹನ್ನೆರಡು ಹನ್ನೆರಡು ಮಿಷಿನ್ ಈ ಥರ ಒಂದೊಂದು ರೂಮ್ ಮಾಡಿಬಿಟ್ಟವ್ರೆ.
ಓ ಹ್ಞೂ.
ಆಮೇಲೆ ಕ್ಯಾಂಟೀನು ಎಲ್ಲ ಮಡಗಿದ್ದಾರೆ ಆ ಥರ.
ಸರಿ ಸರಿ ಸರಿ.
ಆ ಸೈಡೆಲ್ಲ ಮಾಡೋರು ಮಾಡ್ತಾರೆ, ಕೆಲವರು ಮನೆಗಳು ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹಾಂ. ಅಂದರೆ ಅದೇ ಜಾಸ್ತಿ ಪ್ಲೇ.
ಈ ಗಜಗಳವಲ್ಲ, ಈ ಕಣ್ಣು ಥರ ಅವೆ ಚಿಕ್ಕದು, ಈ ಥರ ಬರುತ್ತೆ.
ಓಕೆ. ಹ್ಞೂ ಹಾಂ ಹಾಂ. ಹ್ಞೂ
ಈ ಥರ ಕಣ್ಣು ಥರ ಇಲ್ಲಿ ಈ ಸೆಂಟ್ರಲ್ಲಿ ತುಂಬ್ಕೊಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇದು ಆ ಕಡೆ ಈ ಕಡೆ ಹಾಕಿರ್ತೀವ ಹಾಕಿದೀವಲ್ಲ, ಈ ಸೆಂಟ್ರಲ್ ಕಣ್ಣು ಬರುತ್ತೆ.
ಹ್ಞೂ ಹ್ಞೂ
ಕಣ್ಣಿಂದ ಆ ಎಳೆ ಇಲ್ಲಿ ತುಂಬ್ಕೊಬೇಕು. ಇದು ಹಿಂಗೆ ಬಂದು ಇದೆಲ್ಲ ಹಿಂಗೆ ಹೋದ್ರೇ ನಮಗೆ ಸೀರೆ ಬಿಗ ಕುತ್ಕೊಳ್ಳೋದು.
ಹ್ಞೂ ಹ್ಞೂ.
ಯಾವುದು ಇಲ್ಲ ಅಂದರೆ ಕುತ್ಕೊಳ್ಳೋದು.
ಹೋಲು ಹೋಲು ಬಂದ್ಬಿಡುತ್ತೆ.
ಆ ಐಟಮ್ ಈ ಕಡೆ ಬರಬೇಕು, ಈ ಐಟಮ್ ಇಲ್ಲಿಂದ ಎಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಬಾರ್ಡ್ರಿಗೆ ಸಪ್ರೇಟ್ ಇಕ್ಕಿರುತ್ತೆ ಕೋನು, ಅದಿಷ್ಟು ಮಾತ್ರ ಎಳ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ.
ಈ ಸೆಂಟ್ರಿಗೆ ಮಾತ್ರ ಬೇರೆ ಅದು ಓಡುತ್ತೆ. ಕೊಡ್ತಾರೆ ಬೇರೆ ಡಿಸೈನ್ ಆ ಥರ
ಸರಿ. ಹ್ಞೂ ಹ್ಞೂ. ಈಗ ಮಾಡ್ಕೋತೀರಾ? ಅಲ್ಲಿ ಹೋಗಿ ತರಬೇಕಾ?
ಕೊಡ್ತಾರೆ.
ವಿಷಯಗಳನ್ನ ತಿಳಿಸ್ಕೊಟ್ರಿ ಅಂತ ತುಂಬ ಧನ್ಯವಾದಗಳು.
ಹ್ಞೂ ಹ್ಞೂ.